ಹಂಡ್ರೆಡ್ ಅಲ್ಲ, ಹಂಡ್ರೆಡ್ ಒನ್ ಪರ್ಸೆಂಟ್ ತಗೊಂಡು ಬರ್ತೀನಿ. ಇಲ್ಲಿ ಬಂದಿಲ್ಲ, ಇವ್ರು ಕೊಟ್ಟಿಲ್ಲ ಅಂದರೆ ಹೈಕೋರ್ಟ್ಗೆ ಹೋಗ್ತೀನಿ, ಹೈಕೋರ್ಟಿಂದ ತಗೊಳ್ತೀನಿ. ಹೈಕೋರ್ಟ್ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ. ನಾನು ಮಾಡಬೇಕಂತ ಒಳ್ಳೆ ಉದ್ದೇಶದಿಂದ ಬಂದಿದ್ದೀನಿ. ಎಲ್ಲರೂ ನನಗೆ ಸಹಾಯ ಮಾಡ್ತಾರೆ. ನಾನಿದು ಈ ಯೋಜನೆ ಮಾಡಬೇಕಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ನಾನು ಮಾಡೇ ಮಾಡ್ತೀನಿ. ಎಲ್ಲರಿಗೂ ಅದನ್ನು ನಾನು ಮಾಡ್ಕೊಂಡು ಬರ್ತೀನಿ. ಇಷ್ಟು ದಿವಸ ನಾನು ವಿತೌಟ್ ಪರ್ಮಿಷನ್ ಮಾಡಿದೆ, ಈಗ ವಿತ್ ಪರ್ಮಿಷನ್ ಮಾಡ್ತೀನಿ ಮಾಡ್ತೀನಿ ಬಂದು.
ತಾಯಿಯ ಕನಸಿಗೆ ಮಗನ ನಮನ. ಕೆಜಿಎಫ್ ಬಾಬು ಅವರಿಂದ ನಾನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಡವರಿಗೆ ಸೂರು. sanjeexpress ಸುದ್ದಿ. ಬೆಂಗಳೂರು. ಖ್ಯಾತ ಉದ್ಯಮಿ ಮತ್ತು ಅಫ್ನಾನ್ ಕನ್ಸ್ಟ್ರಕ್ಷನ್ ಮುಖ್ಯಸ್ಥ ಕೆಜಿಎಫ್ ಬಾಬು ಅವರು ತಮ್ಮ ವೈಯಕ್ತಿಕ ಸಂಪಾದನೆಯಿಂದ ನಾನೂರು ಕೋಟಿ ರೂಪಾಯಿಗಳ ಬೃಹತ್ ಮೊತ್ತವನ್ನು ವಿನಿಯೋಗಿಸಿ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಹತ್ತು ಸಾವಿರ ನಿರ್ಗತಿಕ ಕುಟುಂಬಗಳಿಗೆ ಸೂರು ನಿರ್ಮಿಸುವ ಬೃಹತ್ ಲೋಕೋಪಯೋಗಕಾರಿ ಯೋಜನೆಗೆ ಮುಂದಾಗಿರುವುದಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಯೋಜನೆ ಕೇವಲ ವಸತಿ ಯೋಜನೆಯಲ್ಲ, ಬದಲಿಗೆ ತಮ್ಮ ತಾಯಿಯವರ ಕನಸಿಗೆ ಮಗನೊಬ್ಬನು ಸಲ್ಲಿಸುತ್ತಿರುವ ಶ್ರೇಷ್ಠ ನಮನವಾಗಿದೆ. ಕಷ್ಟಪಟ್ಟು ಸಂಪಾದಿಸಿದ ಸಂಪತ್ತಿಗೆ ನಿಜವಾದ ಅರ್ಥ ಸಿಗುವುದು ಅದು ಸಮಾಜದ ಬಡವ ಬಡವರ ಸೇವೆಗೆ ಬಳಕೆಯಾದಾಗ ಮಾತ್ರ ಎಂದು ಹೇಳಿದರು. ಈಗಾಗಲೇ ಐದು ಸಾವಿರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಲಾಗಿದೆ. ಈ ಹಿಂದೆ ಹೇಳಿದಂತೆ ಇನ್ನೂರು ಮನೆಗಳನ್ನು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಟ್ಟಿಕೊಡಲಾಗಿದೆ. ಉಳಿದ ಏಳು ಮನೆಗಳು ಪೂರ್ಣಗೊಂಡಿಲ್ಲ. ಇದನ್ನೇ ಆರ್ ವಿ ದೇವರಾಜ್ ಅವರ ಪುತ್ರ ಯುವರಾಜ್ ನೆಪವಾಗಿಟ್ಟುಕೊಂಡು ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಆರ್ ವಿ ಯುವರಾಜ್ ಇನ್ನೂ ರಾಜಕೀಯದಲ್ಲಿ ಇಮ್ಮೆಚೂರ್ ಪೊಲಿಟಿಷಿಯನ್ ಎಂದು ಆಪಾದಿಸಿದರು. ಇದೇ ಏಳು ಮನೆಗಳನ್ನು ನಮ್ಮ ಬೆಂಬಲಿಗರು ಸ್ವಂತ ಖರ್ಚಿನಿಂದ ಕಟ್ಟಿಕೊಟ್ಟಿದ್ದಾರೆ ಎಂದು ಹೇಳಿದರು. ಒಂದು ಮನೆ ನಿರ್ಮಾಣಕ್ಕೆ ನಾಲ್ಕು ಲಕ್ಷ ರೂಪಾಯಿ ವೆಚ್ಚ ತಗಲಲಿದ್ದು, ಇತ್ತೀಚೆಗಷ್ಟೇ ಮನೆಗಳನ್ನು ನಿರ್ಮಾಣ ಮಾಡಿಲ್ಲ ಎಂದು ಅಲ್ಲಿಯ ನಿವಾಸಿಗಳು ಪ್ರತಿಭಟನೆ ನಡೆಸಿದ್ದರು. ನಾನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮನೆಗಳನ್ನು ಕಟ್ಟಿಕೊಡಲು ತಯಾರಿ ನಡೆದಿದೆ. ಇದಕ್ಕಾಗಿ ನೀರು ಪೂರೈಕೆ, ವಿದ್ಯುತ್ ಸಂಪರ್ಕಕ್ಕೆ ಅಧಿಕಾರಿಗಳಿಗೆ ಪತ್ರ ಬರೆಯಲಾಗಿದೆ. ಮನೆಗಳಿಗೆ ನೀರು ಮತ್ತು ವಿದ್ಯುತ್ ಪಾರು ಪೂರೈಕೆ ಮಾಡುವುದಾಗಿ ತಿಳಿಸಿದರು.
ಆದರೆ ಏಳು ಮನೆ ನಾನು ಕಟ್ಕೊಟ್ಟಿಲ್ಲ, ಅಲ್ಲಿ ಡಿಫಾಲ್ಟರ್ ಆಗಿದೆ. ಅದು ಇವಾಗ ನನ್ನ ಫ್ಯಾನ್ಸ್ ಎಲ್ಲ ಕಟ್ಕೊಡ್ತಾ ಇದ್ದಾರೆ. ಆದರೆ ನಾನು ಅದೃಷ್ಟದವನಲ್ಲ ಇಲ್ವಾ? ಅದಕ್ಕೆ ಇವಾಗೇನು ನನ್ನ ಮೇಲೆ ಕಮೆಂಟ್ಸ್ ಮಾಡೋಕ್ಕೆ ಬದಲು ನನಗೆ ಸಪೋರ್ಟ್ ಮಾಡಿ ಆ ಹತ್ತು ಸಾವಿರ ಮನೆಗಳು ಕಟ್ಕೊಟ್ರು.
ವ್ಯಾಲ್ಯೂ ಎಷ್ಟು ಅಂದರೆ ಪರ್ ಮನೆ?
Four hundred crores per each house, four lakh rupees. Ten thousand houses value about four thousand four hundred crores. ಇದು ಒಂದಲ್ಲಿ ಸಕ್ಸಸ್ ಆದರೆ ನಾನು ಇಡೀ ಕರ್ನಾಟಕದಲ್ಲಿ ಒಂದು ಹಿಸ್ಟ್ರಿ ಮಾಡಿಬಿಡ್ತೀನಿ.
ಸರ್, ಇದು ಇನ್ ಕೇಸ್ ಪರ್ಮಿಷನ್ ಸಿಕ್ಕಿಲ್ಲ ಅಂದರೆ ನೀವು.